ಸಿಸಿ ಕ್ಯಾಮೆರಾ ವಿರುದ್ಧವಾಗಿ ನಮ್ಮ ಬನ್ನೂರಿನಲ್ಲಿ ರಸ್ತೆ ತಡೆ ಮಾಡಲಾಗಿದೆ. ಅದರಿಂದ 1 ಕಿಲೋಮೀಟ್ರು, 1.5 ಕಿಲೋಮೀಟ್ರು, 2 ಕಿಲೋಮೀಟ್ರ್ವರೆಗೆ ಉದ್ದ ಮಾರ್ಗವಾಗಿ ವಾಹನಗಳು ನಿಲ್ಲಿಸಿದ್ದಾರೆ. ಸಮಸ್ಯೆ ಸಿಸಿ ಕ್ಯಾಮರಾದಿಂದ ಆಗಿರೋದು. ನಾಲ್ಕು ಕಡೆನೂ ಈ ಥರ ರೋಡ್ ಜಾಮ್ ಆಗಿದೆ. ನಮ್ಮ ಬನ್ನೂರಿನಿಂದ, ಸಂತೆಮಾಳದಿಂದ ಮೈಸೂರಿಗೆ ಹೋಗೋಕ್ಕೂ ಆಗಲ್ಲ, ಮಳವಳ್ಳಿಗೆ ಹೋಗೋಕ್ಕಾಗಲ್ಲ, ಮಂಡ್ಯಕ್ಕೆ ಹೋಗೋಕ್ಕಾಗಲ್ಲ, ಯಾವ ಕಡೆನೂ ಹೋಗೋಕೆ ನೋಡಿ, ಒಬ್ಬ ಮನುಷ್ಯ ಬರಬೇಕಾದ್ರೂ ಭಾರಿ ಕಷ್ಟ ಐತೆ ಇಲ್ಲಿಂದ. ಅಷ್ಟೊಂದು ರೋಡು ಬಂದ್ ಮಾಡಿದ್ದಾರೆ. ಸಿಸಿ ಕ್ಯಾಮ್ರಾ ವಿರುದ್ಧವಾಗಿ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದಾರೆ ಇಲ್ಲಿ. ಅದರಿಂದ ಫೈನ್ ಬೀಳ್ತಾ ಇದೆ. ಒಬ್ಬೊಬ್ಬರಿಗೆ 15,000, 20,000ವರೆಗೆ ಬಂದಿದೆ. ಅದೇ ನೋಡಿ, ಈ ಕಡೆನೂ ಇದು ಬೀನಹಳ್ಳಿ ಹೋಗೋ ಮಾರ್ಗ, ಈ ಕಡೆನೂ ಜಾಮ್ ಮಾಡಿದ್ದಾರೆ.
ನಿಟ್ಟಿನಲ್ಲಿ ಪೊಲೀಸರ ಜೊತೆ ನಾವು ಸಂಪೂರ್ಣ ರಾಜ್ಯ ಕಪ್ಪು ಬೆಳಗಾವಿ.
ಒಬ್ಬ ಮನುಷ್ಯ ಹೋಗೋಕ್ಕೂ ಆಗಲ್ಲ, ಆ ರೀತಿಯಲ್ಲಿ ಬಂದ್ ಮಾಡಲಾಗಿದೆ ರೋಡು.
ಪೊಲೀಸರು ನಮ್ಮ ರೈತರ ಅವರು ನಮ್ಮ ಪರವಾಗಿದ್ದಾರೆ.
ಇದು ನಮ್ಮ ಸಂತೆಮಾಳ, ಬನ್ನೂರು ಸಂತೆಮಾಳ.
ನಮ್ಮ ಒತ್ತಾಯ ಇಷ್ಟನೇ, ಈ ಜಮೀನುಗಳಿಗೆ
ಎಷ್ಟು ಕಷ್ಟಪಡ್ಬೇಕು ಗೊತ್ತಾ? ಒಂದು ಮನುಷ್ಯ ಹೋಗ್ಬೇಕಾದ್ರೂ ಆಗಲ್ಲ ಇಲ್ಲಿ. ಬೈಕ್ ದೂರದ ಮಾತು, ಮನುಷ್ಯನೂ ಹೋಗೋಕ್ಕಾಗಲ್ಲ. ಆ ಥರ ಟೈಟ್ ಮಾಡಿದ್ದಾರೆ ನೋಡಿ. ಅಲ್ಲೇ ನೋಡಿ, ಎಷ್ಟು ಕಷ್ಟದಿಂದ ಬರ್ಬೇಕು ನೋಡಿ.
ನಿಮ್ಮ ಕಾನೂನು, ನಿಮ್ಮ ನಮಸ್ಕಾರ.
पकड़ा है हमारा भी।